ರೈತರ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ನವೆಂಬರ್ 12ರಂದು ಹುಮನಾಬಾದ್ ಪಟ್ಟಣ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ರೈತ ಸಂಘದ ಮುಖಂಡ ಸತೀಶ್ ನನ್ನೂರೆ ತಿಳಿಸಿದ್ದಾರೆ.
ಬಿತ್ತನೆ ಮಾಡ್ಬೇಕಂದ್ರೆ ಗೊಬ್ಬರಕ್ಕೆ ದುಡ್ಡಿಲ್ಲ, ಬೀಜಕ್ಕೆ ದುಡ್ಡಿಲ್ಲ, ಆ ಪರಿಸ್ಥಿತಿ ಇದೆ. ಎರಡನೇದು ಕಬ್ಬು ಹಾಕೋದು ಹಂಗಾಮ್, ನೂರ್ಸೋದು ಹಂಗಾಮ್ ಚಾಲೂ ಆಯ್ತು. ಆದರೂ ಕೂಡ ಏನಪ್ಪ ಅಂದ್ರೆ ಬೆಲೆ ನಿಗದಿ ಮಾಡಕ್ ತಯಾರಿಲ್ಲ. ಇದಕ್ಕಾಗಿ ಏನಪ್ಪ ಅಂತಂದ್ರೆ ಇಡೀ ಜಿಲ್ಲಾ ವಿಶೇಷ ಜಿಲ್ಲಾ ರೈತರ ಸಂಘದಿಂದ ಏನಪ್ಪ ಅಂತ ಇವತ್ತು ನಾವು ರಸ್ತೆ ತಡೆ ಮಾಡ್ಬೇಕು ಅಂತಿದ್ದೀವಿ ಇಡೀ ಹುಮನಾಬಾದ್ ರಾಷ್ಟ್ರೀಯ ಹೆದ್ದಾರಿ ಮೇಲೆ. ಅದು 12ನೇ ತಾರೀಕಿಗೆ ನಾವು ತೈ ಮಾಡಿದ್ವಿ. ನಾಳೆ ಜಿಲ್ಲಾಧಿಕಾರಿಗಳು ಒಂದು ಮೀಟಿಂಗ್ ಕರ್ತಾರ. ಅದು ಮೀಟಿಂಗ್ ಕರ್ತಾರ, ಅದು ಏನಾಯ್ತು ಅದು ವಿಷಯ ಬೇರೆ. ಆದ್ರೆ 3500 ರೂಪಾಯಿ ಕೊಡಲೇಬೇಕು ನಮ್ಮ ಪಟ್ಟದ. ಅದಕ್ಕೇನಪ್ಪ ಅಂತಂದ್ರೆ ಬರ ಬುಧವಾರ ನಾವು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆ ಮಾಡಿ ಏನಪ್ಪ ಅಂತಂದ್ರೆ ಜಿಲ್ಲಾ ವತಿಯಿಂದ ಪೂರ್ತಿ ಇಡೀ ಜಿಲ್ಲಾ ಎಲ್ಲ ರೈತರು ಕಬ್ಬು ಬೆಳೆಗಾರ ಬರಬೇಕು. ಬೆಳೆ ಪರಿಹಾರ ಸಲುವಾಗಿ, ಕ್ರಾಪ್ ಇನ್ಸೂರೆನ್ಸ್ ಬಗ್ಗೆ, ಮತ್ತೇನಪ್ಪ ಅಂತಂದ್ರೆ ಈ ಕಬ್ಬಿನ ಬೆಲೆ ನಿಗದಿ ಸಲುವಾಗಿ. ಹಳೆ ಬಾಕಿ ಏನೋ ಒಂದು 50 ರೂಪಾಯಿ ಕೊಡ್ಬೇಕಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು. ಆದ್ರೆ ಹೇಳಿ ಇವತ್ತಿನ ತನಕ ಸುಮ್ ಕಣ್ಮುಚ್ಕೊಂಡು ಕುಂತಾರ. ಆದ್ರೆ ಅದು ಅಲ್ಲದೆ ನಮ್ಮಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಒಬ್ಬ ಬಾಯ ಕುಯ್ ಎಂಬಾರ, ಅವರು ಬಾಯಿ ಮುಚ್ಕೊಂಡು ಕುಂತಾರ. ರೈತರ ಮೇಲೆ ಇಷ್ಟು ಅನ್ಯಾಯ ಆದ್ರೂ ಯಾರು ಮಾತಾಡ್ತಿರಲ್ಲ. ಓಟ್ ಬಂದಾಗ ಏನಪ್ಪ ಅಂದ್ರೆ ನಮಗ ಆಸೆ ಇಸ್ಕೊತ ಭಿಕ್ಕಿ ಬೆಳ್ಕೊತ ಬರ್ತಾರ. ಇಷ್ಟೇ.